ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬಾರು. ಕುರುಬರ
rajyaahindaokkoota ಅಧ್ಯಕ್ಷರು, ಕುರುಬ ಸಮಾಜದ ಮುಖಂಡರಾದಂತಹ SL Udayashankar ರವರು ಒಳ ಮೀಸಲಾತಿಯ ಬಗ್ಗೆ ಮಾತನಾಡಿದ್ದಾರೆ. ಕುರುಬ ಸಮಾಜದ ಹಿಂದುಳಿದ ವರ್ಗದವರಿಗೆ ಎಲ್ಲಾ ಸೌಲಭ್ಯಗಳನ್ನ ಒದಗಿಸಬೇಕೆಂದು ಸಮಾಜಮುಖಿಯಾಗಿ ಕೆಲಸ ಮಾಡಲು ಪಣ ತೊಟ್ಟಿರುವ ನಾಯಕ ಅಂದ್ರೆ ತಪ್ಪಾಗೋದಿಲ್ಲ. ಸಮಾಜಮುಖಿ ಕೆಲಸವನ್ನ ಮಾಡ್ತಿರುವ SL Udayashankar ಅವರಿಗೆ ನಮ್ಮ ವಾಹಿನಿಯ ಪರವಾಗಿ ಅಭಿನಂದನೆಗಳು.
ಕುರುಬರೋ ನಾವು ಕುರುಬರು, ಏನು ಬಲ್ಲೇವರಿ ಒಳ ಕಾರುಬಾರು. ಕುರುಬರ.
ರಾಜ್ಯ ಅಹಿಂದ ಒಕ್ಕೂಟದ ಅಧ್ಯಕ್ಷರಾದಂಥ SL Udayashankar ಮತ್ತು ಕುರುಬ ಸಮಾಜದ ಮುಖಂಡರಾದಂಥ ನಾನು ಈ ಇನ್ನೆರಡು ತಿಂಗಳಲ್ಲಿ ಜಾತಿ ಗಣತಿಯನ್ನು ಪ್ರಾರಂಭವಾಗುತ್ತೆ. ಆ ಜಾತಿ ಗಣತಿಯಲ್ಲಿ ನಮ್ಮ ಎಲ್ಲ ಕುಲ ಬಾಂಧವರಾದಂಥ ಕುರುಬ ಸಮಾಜದವರು ಅವರು ಟು ಎ ಕುರುಬ ಅಂತ ಹೆಸರನ್ನು ನಮೂದಿಸಬೇಕಾಗಿ ನಮ್ಮ ಸಮಾಜದ ಕರ್ನಾಟಕದ ಬೀದರಿಂದ ಚಾಮರಾಜನಗರವರೆಗೂ ಇರ್ತಕ್ಕಂಥ ಎಲ್ಲ ಕುಲ ಬಾಂಧವರಿಗೂ ಮನವಿ ಮಾಡಿಕೊಡ್ತೇವೆ. ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿ ಈ ಸಮಾಜದಲ್ಲಿ ಅವರಿಗೆ ಎಲ್ಲ ಸವಲತ್ತುಗಳು ದೊರೆಯಬೇಕಾದ್ರೆ ಜನಸಂಖ್ಯೆಯ ಆಧಾರದ ಮೇಲೆ ಕೆಲಸಗಳು ಆಗುತ್ತೆ. ಹೋದ ಸಲ ಹತ್ತು ವರ್ಷ ಆಗಿದೆ ಅಂತ ಅದನ್ನ ಚೇಂಜ್ ಮಾಡಿದ್ದಾರೆ. ಅದಕ್ಕೋಸ್ಕರ ಈಗ ಮತ್ತೆ ಜಾತಿ ಗಣತಿಯನ್ನು ಮಾಡಿದ್ದಾರೆ ಸಿದ್ದರಾಮಯ್ಯವರು. ಸಿದ್ದರಾಮಯ್ಯವರ ಕಾಲದಲ್ಲಿ ನಮ್ಮ ಸಮಾಜಕ್ಕೆ ಒಳ್ಳೊಳ್ಳೆ ಕೆಲಸಗಳು ಮಾಡಿಕೊಟ್ಟಿದ್ದಾರೆ. ಅವರು ಇರತಕ್ಕ ಇರತಕ್ಕಂಥ ಮುಖ್ಯಮಂತ್ರಿಗಳು ನಮ್ಮ ಸಮಾಜಕ್ಕೆ ಒಂದು ಒಳ್ಳೆ ಎಲ್ಲ ರೀತಿ ಸವಲತ್ತು, ಒಂದಲ್ಲ ಎಲ್ಲ ರೀತಿಯ ಸವಲತ್ತು ಒದಗಿಸ್ಕೊಟ್ಟಿದ್ದಾರೆ. ಇಲ್ಲಿವರೆಗೂ ನಮ್ಮ ಸಮಾಜದಲ್ಲಿ ಮಂತ್ರಿಗಳು ಎಲ್ಲರೂ ಆಗಿದ್ದಾರೆ. ಅಂದರೆ ಇವರಂಥ ಮುಖ್ಯಮಂತ್ರಿ ನಮಗೆ ಸಿಕ್ಕಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ಅದೊಂದು ಜಾತಿ ಗಣತಿಯನ್ನು ಆರ್ಡ್ರ್ ಮಾಡಿದ್ದಾರೆ. ಅದನ್ನು ಸಮೀಕ್ಷೆ ಮಾಡಿ ಇಮ್ಮಿಡಿಯೇಟಾಗಿ ಜಾರಿ ಮಾಡ್ತಾರೆ. ಅದಕ್ಕೋಸ್ಕರ ಹಲವಾರು ಕಮ್ಯುನಿಟಿ ಸಬ್ ಕಮಿಟಿಗಳು ಇದೆ ಇದರಲ್ಲಿ. ಅಂಡೆ ಕುರುಬ ಅಂತ, ಇನ್ನೊಂದು ಯಾವುದು ಬೇರೆ ಗೊಂಡ ಸಮಾಜ ಯಾವ್ಯಾವೋ ಇದೆ. ಅದನ್ನೆಲ್ಲ ಬಿಟ್ಟು ಓನ್ಲಿ ಟು ಎ ಕುರುಬ ಸಮಾಜ ಎಂದು ಮಾಡಬೇಕಾಗಿ ಎಲ್ಲ ನಮ್ಮ ಸಮಾಜದ ಕುಲ ಬಾಂಧವರಿಗೆ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೇವೆ. ಈ ಅವಕಾಶಗಳನ್ನು ಕಳ್ಕೊಬೇಡಿ. ಎಲ್ಲ ತಾಲೂಕು ಲೆವೆಲ್, ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಲ್ಲಿ ಕ್ಯಾಂಪ್ ಮಾಡಿ ನಮ್ಮ ಕುರುಬ ಸಮಾಜದ ಮುಖಂಡರು ಇದನ್ನು ಇಮ್ಮಿಡಿಯೇಟಾಗಿ ಎಲ್ಲರೂ ತಿಳುವಳಿಕೆಯನ್ನು ಕೊಡಬೇಕು, ಅಲ್ಲಲ್ಲಿ ಕ್ಯಾಂಪಿಂಗ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೇನೆ. ಯಾಕೆಂದರೆ ಅವರಿಗೆ ಮನವರಿಕೆ ಆದರೆ ಅದನ್ನು ಅವರು ಇನ್ನೂ ಇಚ್ಛೆ ಪ್ರಕಾರವಾಗಿ ಸಮಾಜದ ಒಳ್ಳೆಯದು ಆಗುವ ಹೋಗೋದೆಲ್ಲ ತಿಳ್ಕೊಂಡು ಒಂದೊಂದು ದಿವಸ ಒಂದೊಂದು ಕ್ಯಾಂಪ್ ಮಾಡಬೇಕು. ಎಲ್ಲ ಜಿಲ್ಲೆಯಲ್ಲಿ ಸುಮಾರು ನೂರೈವತ್ತು ಕ್ಷೇತ್ರದಲ್ಲಿ ನಿಲ್ಬೋದು ನಮ್ಮ ಸಮಾಜದ ಕುಲಬಾಂಧವರು. ಅದಕ್ಕೋಸ್ಕರ ಈ ಅವಕಾಶವನ್ನು ಕಳ್ಕೊಬೇಡಿ. ಎಲ್ಲ ನಮ್ಮ ಕುಲ ಬಾಂಧವರು ಟು ಎ ಅಂದರೆ ಕುರುಬ ಅಂತ ಎಂಟ್ರಿ ಮಾಡಿಸಿ ಅಂತ ಕಳಕಳಿಯಿಂದ ಮನವಿ ಮಾಡ್ಕೊತೇನೆ. ಇಂತಿ ಅಹಿಂದ ಅಧ್ಯಕ್ಷರಾದಂಥ ಉದಯಶಂಕರ್ ಮತ್ತು ನಮ್ಮ ಕುರುಬ ಸಮಾಜದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ಈ ಜಾತಿ ಗಣತಿ ಮಾಡೋದಕ್ಕೆ ಅವರಿಗೆ ತುಂಬ ಹೃದಯದಿಂದ ಅಭಿನಂದನೆ. ನಮ್ಮ ಸಮಾಜದ ವತಿಯಿಂದ ಒಂದು ಒಂದು ಒಳ್ಳೆಯ ನಮ್ಮ ಸಮಾಜಕ್ಕೆ ಎಲ್ಲ ಥರದ ಅನುಕೂಲ ಮಾಡಿಕೊಟ್ಟಂಥ ನಮ್ಮ ಸಿದ್ದರಾಮಯ್ಯನವ್ರಿಗೆ ಅವರು ಅವರು ಕಾಂಗ್ರೆಸ್ನಲ್ಲಿ ಇನ್ನೂ ಹೆಚ್ಚಿನ ರೀತಿಲಿ ಬೆಳೀಲಿ ಅಂತ ನಾನು ಕೋರ್ತೇವೆ. ನಮಸ್ಕಾರ. ಉದಯಶಂಕರ್, ಅಹಿಂದ ಅಧ್ಯಕ್ಷರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.